ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ ಅರವತ್ನಾಲ್ಕು ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight double five three double five nine two double five nine double four eight six eight five double one five.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂತಮಾಶ್ರಯೇ. ಹರಿ ಓಂ ಹರಿ ಓಂ ಹರಿ ಓಂ. ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾ ಭೂತ್. ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಕೂಡ ಸುಖವನ್ನೇ ಬಯಸ್ತಾರೆ. ದುಃಖದ ಗಾಳಿ ಕೂಡ ಬಡಿಬಾರದು, ದುಃಖದ ಗಾಳಿ ನಮ್ಮ ಹತ್ರ ಬರಬಾರ್ದು. ಆದರೆ ಜೀವನ ಪರ್ಯಂತ ಸುಖವನ್ನೇ ಅನುಭವಿಸಬೇಕು. ಇದು ಸಾರ್ವಕಾಲಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಗಳು ಅಪೇಕ್ಷೆ ಪಡುವಂಥ ಒಂದು ಧರ್ಮ. ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾಭೂತ್. ದುಃಖದ ಗಾಳಿ ನಮ್ಮ ಹತ್ರ ಬೇಡ, ಸುಖ ಮಾತ್ರ ಪಡಬೇಕು ಅಂತ ಅಪೇಕ್ಷೆ ಪಟ್ಟ ಮೇಲೆ ಸುಖನೇ ಬೇಕು, ದುಃಖ ಬೇಡ ಅಂದರೆ ಅದಕ್ಕೆ ಏನು ಮಾಡಬೇಕು? ಏನು ಬಿಟ್ಟರೆ ದುಃಖ ಬರೋದಿಲ್ಲ, ಏನು ಮಾಡಿದರೆ ಸುಖ ಬರುತ್ತೆ, ಅದು ನೋಡಬೇಕಲ್ಲ. ಜಗತ್ತಿನಲ್ಲಿ ಧರ್ಮ ಮತ್ತು ಅಧರ್ಮ ಎರಡಿದೆ. ಧರ್ಮ ಮತ್ತು ಅಧರ್ಮಗಳಲ್ಲಿ ಧರ್ಮವನ್ನು ಮಾಡಿದರೆ ಸುಖ ತಾನಾಗಿ ಬರುತ್ತೆ, ಅಧರ್ಮವನ್ನು ಮಾಡಿದರೆ ದುಃಖ ತಾನಾಗಿ ಬರುತ್ತೆ. ಆಯ್ಕೆ ನಮ್ಮ ಕೈಲಿದೆ, ಧರ್ಮವೂ ಇದೆ, ಅಧರ್ಮವೂ ಇದೆ. ಮಾಡ್ತಾ ಇರೋದು ಅಧರ್ಮ, ಕೇಳ್ತಾ ಇರೋದು ಸುಖ. ಹೇಗಾಗತ್ತೆ? ಧರ್ಮವನ್ನು ಮಾಡಿರಿ, ಸುಖ ತಾನಾಗಿ ಬರುತ್ತೆ. ನೀವು ಆಫೀಸಿಗೆ ಮೂವತ್ತು ದಿವಸ ಕರೆಕ್ಟಾಗಿ ಹೋದರೆ ನಿಮ್ಮ ಸಂಬಳ ನಿಮಗೆ ನಿಮ್ಮ ಅಕೌಂಟಿಗೆ ತಾನೇ ತಾನೇ ಬರುತ್ತೆ. ನೀನು ನಾನು ತರ್ಟಿ ಡೇಸ್ ಕೆಲಸ ಮಾಡಿದ್ದೀವಿ, ನಮಗೆ ನೀವು ಸ್ಯಾಲ್ರಿ ನಮ್ಮ ಅಕೌಂಟಿಗೆ ಹಾಕ್ರಿ ಅಂತ ನೀವೇನು ಲೆಟ್ರ್ ಕೊಡಬೇಕಾಗಿಲ್ಲ. ನಿನ್ನ ಕರ್ತವ್ಯ ನೀನು ಮಾಡಿದ ಮೇಲೆ ನಿನಗೆ ಸಿಗಬೇಕಾದ ಫಲ ತಾನಾಗಿ ಬರುತ್ತೆ. ಅದೇ ಮೂವತ್ತು ದಿವಸ ನೀನು ಆಫೀಸಿಗೆ ಹೋಗಲಿಲ್ಲ ಅಂದರೆ ದುಃಖ ಬಂತು, ದುಡ್ಡು ಬರಲಿಲ್ಲ, ಹೌದಲ್ಲ? ಹಾಂ, ಕೆ ಕ್ವೈಟ್ ನ್ಯಾಚುರಲ್ ಇದು. ಅದಕ್ಕೆ ಧರ್ಮ ಮತ್ತು ಅಧರ್ಮ ಇದೆ. ಧರ್ಮದ ಜೊತೆಗೆ ಸುಖ ಇದೆ, ಅಧರ್ಮದ ಜೊತೆಗೆ ದುಃಖ ಇದೆ. ಮಾಡ್ತಾ ಇರೋದು ಅಧರ್ಮ, ಕೇಳ್ತಾ ಇರೋದು ಸುಖ. ಹೇಗಾಗುತ್ತೆ?
ಅದಕ್ಕೋಸ್ಕರವಾಗಿ ಧರ್ಮವನ್ನು ಆಚರಿಸಬೇಕು. ಧರ್ಮ ಅಂದರೆ ಏನಾಗಾರೆ? ಯಾವುದು ಧರ್ಮ? ಸವೈ ಪುಂಸಾಂ ಪರೋ ಧರ್ಮೋ ಯಥೋ ಭಕ್ತಿ ರಥೋಕ್ಷಜೆ. ಭಾಗವತ ಸಂದೇಶ ಕೊಡ್ತಾ ಇದೆ. ಧರ್ಮ ಅಂದರೆ ನಾವು ಮಾಡುವ ಪ್ರತಿಯೊಂದು ಕಾರ್ಯಗಳು ಅಂತೇನಿದೆ ಅದೆಲ್ಲ ದೇವರ ಪ್ರೀತಿಯಾಗುವಂಥ ಕಾರ್ಯವನ್ನು ಮಾಡಬೇಕು. ಅಂದರೆ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ಅರ್ಥ. ಸುಳ್ಳು ಹೇಳೋದು, ದ್ರೋಹ ಮಾಡೋದು, ಮೋಸ ಮಾಡೋದು, ನಂಬಿಕೆ ದ್ರೋಹ ಮಾಡೋದು, ಯಾರೆಲ್ಲರೂ ಇರೋ ಒಂದು ಟ್ಯಾಲೆಂಟನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋದು, ಒಬ್ಬರನ್ನ ತೇಜೋವಧೆ ಮಾಡೋದು, ಒಬ್ಬರಿಗೆ ಅವಮಾನ ಮಾಡೋದು, ಒಬ್ಬೊಬ್ಬರಿಗೆ ಅಪಪ್ರಚಾರ ಮಾಡೋದು, ಇದೆಲ್ಲ ಇದೆ ನೋಡ್ರಿ. ಇದೆಲ್ಲ ಅಧರ್ಮ. ಕೆಟ್ಟ ಕೆಲಸ ಯಾವಾಗಲೂ ಮಾಡೋ ಕಾಲಕ್ಕೆ ಸಂತೋಷ ಅನಿಸುತ್ತೆ, ಅದರ ಪ್ರತಿಫಲ ಹೆಂಗಿರುತ್ತೆ? ತುಂಬ ಅಪಾಯ. ಈಗ ಜೇನುತುಪ್ಪ ಸಿಹಿಯಾಗೇ ಇರುತ್ತೆ, ಶುಗರ್ ಇದ್ದವ್ರು ತಿಂದರೆ ಅದು ಅವ್ರಿಗೆ ವಿಷಾನೇ ಹಾಗಿರುತ್ತೆ. ಆದರೆ ಹಾಗಲಕಾಯಿ ಕಹಿನೇ ಇರುತ್ತೆ, ತಿಂದರೆ ಅದು ಔಷಧಿ. ಅದಕ್ಕೋಸ್ಕರವಾಗಿ ಬಹಳ ಗಮನಿಸಬೇಕು. ಅಧರ್ಮವನ್ನು ನಾವು ಮಾಡೋದನ್ನು ಮೊದಲು ಬಿಡಬೇಕು. ಧರ್ಮಾಚರಣೆಯನ್ನು ಎಷ್ಟು ಮಾಡ್ತೀವಿ ಅದು ಸೆಕೆಂಡರಿ. ಫಸ್ಟ್ ಕೆಟ್ಟ ಕೆಲಸವನ್ನು ಮಾಡೋದನ್ನು ಮೊದಲು ಬಿಡಬೇಕು ಅಲ್ವಾ? ಲೋಕದಲ್ಲಿ ನಾವು ಇದು ಅನುಸರಿಸಬೇಕಾದ ಒಂದು ವಿಶಿಷ್ಟ ಧರ್ಮಗಳಿವು. ಸವೈ ಪುಂಸಾಂ ಪರೋ ಧರ್ಮೋ ಯಥೋ ಭಕ್ತಿ ಅಧೋಕ್ಷಜೆ. ದೇವರ ಪ್ರೀತಿಗಾಗಿ ಮಾಡುವ ಪ್ರತಿಯೊಂದು ಕರ್ಮಗಳು ಅಂತ ಏನಿದೆಯೋ ಅವೆಲ್ಲ ಧರ್ಮ ಅನಿಸ್ಕೊಳ್ಳುತ್ತೆ. ಅದಕ್ಕೆ ವಿರುದ್ಧವಾದದ್ದೆಲ್ಲ ಅಧರ್ಮ ಅಂತ ಕರೀತಾರೆ. ಅದಕ್ಕೋಸ್ಕರವಾಗಿ ಪ್ರಧಾನವಾಗಿ ನಾವು ಮಾಡಲೇಬೇಕಾದದ್ದೇನು ಅಂದರೆ ಪರೋಪಕಾರ, ದೇವರ ಸ್ಮರಣೆ, ಗುರುಗಳ ಸೇವೆ, ಹಿರಿಯರ ಸೇವೆ, ತಂದೆ ತಾಯಿಗಳ ಸೇವೆ, ಪೂಜ್ಯರ ಸೇವೆ, ಗೋವಿನ ಸೇವೆ, ಹೀಗೆ ತುಳಸಿ ಗಿಡ, ಅಶ್ವತ್ಥ ವೃಕ್ಷ ಇವುಗಳ ಸೇವೆ, ಹೀಗೆ ಅನೇಕ ಶಾಸ್ತ್ರದಲ್ಲಿ ಅನೇಕ ಕ್ರಮಗಳನ್ನು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಪ್ರಧಾನವಾಗಿ ನಮಗೆ ಸುಖ ಬೇಕು ಅಂತಂದರೆ ಸುಖಕ್ಕೆ ಕಾರಣೀಭೂತವಾದ ಕರ್ಮಗಳನ್ನು ಆಚರಿಸಬೇಕು. ದುಃಖ ಬೇಡ ಅಂದರೆ ದುಃಖ ಕೊಡುವಂಥ ಅಶಾಸ್ತ್ರೀಯ ಕರ್ಮಗಳು, ಕೃತ್ಯಗಳು ಅಂತೇನಿದೆಯೋ ಅದನ್ನೆಲ್ಲ ಬಿಡಬೇಕು. ಅದನ್ನೇ ಭಾಗವತದಲ್ಲಿ ಹೇಳ್ತಾರೆ, ಸ್ವಧರ್ಮಾಚರಣಂ ಸ್ವಶಕ್ತ್ಯ ವಿಧರ್ಮಾಚ್ಚ ನಿವರ್ತನಂ. ಅಧರ್ಮವನ್ನು ಮಾಡಲೇಬೇಡಿ, ಧರ್ಮವನ್ನು ನಡೆದಷ್ಟು ಮಾಡಿರಿ ಅಂತ ಹೇಳುತ್ತೆ. ಅಲ್ಲೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಅಲ್ಲಿ ಹೇಳ್ತಾರೆ ಅಧರ್ಮ ಮಾಡಲೇಬೇಡ್ರಿ ಅಂದರು, ಧರ್ಮ ಎಷ್ಟು ನಡೀತದೋ ಅಷ್ಟು ಮಾಡಿರಿ ಅಂದರು. ಎಷ್ಟು ದೇವರು ಧ್ಯಾನ, ಸ್ನಾನ, ಪೂಜಾ, ಜಪ, ಅನುಷ್ಠಾನ, ಪಾರಾಯಣಗಳು ಇವೆಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡುವುದರಿಂದ ನಮಗೆ ಶರೀರದಲ್ಲಿ ನಾಡಿಗಳೆಷ್ಟಿದೆ ಗೊತ್ತಾ? ಜಗನ್ನಾಥದಾಸರು ಹೇಳ್ತಾರೆ, ಮಧ್ವಾಚಾರ್ಯ ಹೇಳ್ತಾರೆ, ಎಪ್ಪತ್ತೆರಡು ಸಾವಿರ ನಾಡಿಗಳು ನಮ್ಮ ಶರೀರದಲ್ಲಿ ಇರುತ್ತೆ.
ನಮ್ಮ ಈ ಒಂದು ಪಂಚಭೌತಿಕವಾದ ಶರೀರ, ನವದ್ವಾರದಿಂದ ಯುಕ್ತವಾದ ಈ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತವೆ. ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲೂ ಕೂಡ ಭಗವಂತನ ರೂಪಗಳಿರ್ತವೆ. ಆ ಭಗವಂತನ ಉಪಾಸನೆ ಮಾಡುವಂಥ ಎಪ್ಪತ್ತೆರಡು ಸಾವಿರ ರೂಪಗಳಿಂದ ಆಂಜನೇಯ ಮುಖ್ಯಪ್ರಾಣ ದೇವರಿರ್ತಾರಲ್ಲಿ. ಮುಖ್ಯಪ್ರಾಣ ದೇವರು ಆಂಜನೇಯ ಸ್ವಾಮಿ ಎಷ್ಟಿರ್ತಾರೆ? ಎಪ್ಪತ್ತೆರಡು ಸಾವಿರ ರೂಪಗಳಿಂದ. ಎಪ್ಪತ್ತೆರಡು ಸಾವಿರ ರೂಪಗಳಿಂದ ಮುಖ್ಯಪ್ರಾಣದೇವರು ಎಪ್ಪತ್ತೆರಡು ಸಾವಿರ ರೂಪದ ಮಹಾವಿಷ್ಣುವಿನ ರೂಪಗಳ ಚಿಂತನೆಯನ್ನು ನಿರಂತರ ನಮ್ಮ ಶರೀರದಲ್ಲಿದ್ದು ಮಾಡ್ತಾ ಇರ್ತಾರೆ ಅಂತ ಸದಾ ಚಿಂತನೆ ಮಾಡಿದರೆ ನಮ್ಮ ಶರೀರದಲ್ಲಿ ಇರುವಂಥ ರೋಗೋಪದ್ರವಗಳೆಲ್ಲ ಆಚೆ ಹೋಗ್ತವೆ. ಆ ಚಿಂತನೆ ಮಾಡಬೇಕು. ಯಾಕೆ ಅಂತಂದರೆ ನಮ್ಮ ಶರೀರದಲ್ಲಿ ಇರುವಂಥ ಒಂದೊಂದು ಅಂಗಗಳಲ್ಲೂ ಕೂಡ ಇಪ್ಪತ್ತ್ನಾಲ್ಕು ತತ್ವಗಳಿದ್ದಾವೆ. ಇಪ್ಪತ್ತ್ನಾಲ್ಕು ತತ್ವಗಳು ಪಂಚಮಹಾಭೂತಗಳು, ಪೃಥ್ವಿ, ಅಪು, ತೇಜಸ್ಸು, ವಾಯು, ಆಕಾಶ, ಪಂಚ ತನ್ಮಾತ್ರಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಅಹಂಕಾರ ತತ್ವ, ಮಹತ್ತತ್ವ, ಬುದ್ಧಿ, ಹೀಗೆಲ್ಲ ಎಲ್ಲ ಸೇರಿದರೆ ಇಪ್ಪತ್ತ್ನಾಲ್ಕಾಗತ್ತೆ. ಆ ಇಪ್ಪತ್ತ್ನಾಲ್ಕು ತತ್ವಕ್ಕೆ ನಿಯಾಮಕರಾದ ದೇವತೆಗಳು ನಮ್ಮ ಶರೀರದಲ್ಲಿದ್ದಾರೆ. ನಮಗೆ ಕಣ್ಣು ಕಾಣಿಸ್ತಾ ಇದೆ ಅಂದರೆ ಚಕ್ಷುರಾತ್ಮನೇ ಸೂರ್ಯಾಯ ನಮಃ, ಸೂರ್ಯ ಭಗವಾನ್ ನಮ್ಮ ಕಣ್ಣಲ್ಲಿರ್ತಾರೆ. ನಮಗೆ ಕಣ್ಣು ಕಾಣಿಸ್ತಾ ಇದೆ ಅಂದರೆ ಸೂರ್ಯನ ಅನುಗ್ರಹದಿಂದನೇ ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ ಅಂತ. ಅಂದರೆ ಕಣ್ಣಿಂದ ನೋಡುವ ಕ್ರಿಯೆ ನಡೀತಾ ಇದೆ ಅಂದರೆ ನಾವು ಸೂರ್ಯ ಭಗವಾನಿಗೆ ಒಂದು ನಮಸ್ಕಾರ, ಸ್ವಾಮಿ ನಿನ್ನ ಅನುಗ್ರಹದಿಂದ ನನ್ನ ಕಣ್ಣಿಗೆ ಶಕ್ತಿ ಕೊಟ್ಟಿದ್ದೀಯಾ. ಚಕ್ಷುರಾತ್ಮನೇ ಸೂರ್ಯಾಯ ನಮಃ, ಜಿಹ್ವಾತ್ಮನೇ ವರುಣಾಯ ನಮಃ ಅಂತ. ವರುಣ ದೇವರು ನಾಲಿಗೆಗೆ ನಿಯಾಮಕರು. ನಾವು ಏನೇ ತಿಂದರೂ ಅಯ್ಯೋ ಒಳ್ಳೆ ಟೇಸ್ಟ್ ಇದೆ ಅಂತಂತೀರಾ, ಆ ಆ ತಿನ್ನುವ ವಿಷಯದಲ್ಲಿ ರಸೇಂದ್ರಿಯ ಅಲ್ಲಿ ವರುಣದೇವರು ಇರ್ತಾರೆ. ಆ ವರುಣದೇವರಿಗೆ ನಾವು ನಮಸ್ಕಾರ ಅಂದರೆ ಅಲ್ಲಿ ನಮಗೆ ಅವರಿಗೆ ಕೃತಜ್ಞತೆ ಕೊಟ್ವಿ. ಹೀಗೆ ಇಪ್ಪತ್ತ ನಾಲ್ಕು ತತ್ವಾಭಿಮಾನಿ ದೇವತೆಗಳು ಕೂಡ ಕಿವಿಗೆ, ಕಣ್ಣಿಗೆ, ಮೂಗಿಗೆ, ನಾಲಿಗೆಗೆ, ಬಾಯಿಗೆ, ಕೈಗೆ, ಕಾಲುಗಳಿಗೆ, ಎಲ್ಲ ಹೊಟ್ಟೆಗೆ, ಎಲ್ಲ ಇಂದ್ರಿಯಗಳಿಗೂ ನಿಯಾಮಕರಾದಂಥ ದೇವತೆಗಳಿದ್ದಾರೆ. ಆ ದೇವತೆಗಳ ಸ್ಮರಣೆಯನ್ನು ಭಕ್ತಿ ಶ್ರದ್ಧೆಯಿಂದ ನಾವು ಮಾಡೋದರಿಂದ ನಮಗೆ ಸಿಗೋದೇನು ಅಂದರೆ ಸುಖ. ಸುಖ ಬೇಕು ಅಂದ್ವಿ ಅಲ್ವಾ, ದುಃಖ ಬೇಡ ಅಂದ್ವಿ. ಸುಖ ಬೇಕು ಅಂದರೆ ಲೈಟ್ ಹಾಕಿದ್ವಿ ಅಂದರೆ ಕತ್ತಲು ಹೋಯಿತು ಅಂತ ಅರ್ಥ ಅಲ್ವಾ? ಕತ್ತಲು ಹೋಗೋದಕ್ಕೋಸ್ಕರ ನಾವೇನು ಸರ್ಕಸ್ ಮಾಡಬೇಕಾಗಿಲ್ಲ, ಲೈಟ್ ಹಾಕಿಬಿಟ್ರೆ ಕತ್ತಲು ಹೋಯ್ತು ಅಂತ ಅರ್ಥ. ಹಾಗೆ ಒಳ್ಳೆಯ ಕೆಲಸ ಮಾಡಿದ್ವಿ ಅಂದರೆ ಕೆಟ್ಟದ್ದು ಹೋಯಿತು ಅಂತ ಅರ್ಥ. ಯಾವಾಗಲೂ ಅಷ್ಟೆ. ಸೂರ್ಯೋದಯ ಆಯಿತು ಅಂದರೆ ರಾತ್ರಿ ಮುಗೀತು ಅಂತ ಅರ್ಥ. ಅದಕ್ಕೋಸ್ಕರವಾಗಿ ಸೂರ್ಯೋದಯ ಇದ್ದ ಹಾಗೆ ಧರ್ಮ.
ಪಾಪಗಳು ಕತ್ತಲಿದ್ದಾವೆ. ನಮ್ಮ ಪಾಪಗಳೆಂಬ ಕತ್ತಲನ್ನು ಹೋಗಲಾಡಿಸುವ ಅತ್ಯಂತ ಸುಲಭೋಪಾಯ ಏನು ಅಂದರೆ ಧರ್ಮವನ್ನು ಮಾಡುವುದು. ಧರ್ಮಾಚರಣೆ ಮಾಡುವುದು ಅಂದ್ರೇನು? ಹಿರಿಯರ ಸೇವೆ, ಗುರುಗಳ ಸೇವೆ, ಯತಿಗಳ ಸೇವೆ, ತುಳಸಿ ಮತ್ತು ಅಶ್ವತ್ಥ ವೃಕ್ಷ ವೃಕ್ಷಗಳ ಸೇವೆ, ಗೋವಿನ ಸೇವೆ, ತಂದೆ ತಾಯಿಯ ಸೇವೆ, ಇದೇ ದೊಡ್ಡ ದೇವರ ಪೂಜಾ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಆದ್ದರಿಂದ ಜೊತೆಗೆ ಪರೋಪಕಾರ. ಯಾರು ಕಷ್ಟದಲ್ಲಿದ್ದಾರೆ ಅಂದರೆ ಮರುಗಬೇಕು, ಪ್ರಶಾಂತರಾಗಿರಬೇಕು, ಸೌಹಾರ್ದಿಗಳಾಗಿರಬೇಕು. ಯಾರೆಲ್ಲಾದರೂ ಒಳ್ಳೆಯ ಗುಣ ಇದೆ ಅಂತಂದರೆ ಅದನ್ನು ನೋಡಿ ನಾವು ಸಂತೋಷ ಪಡಬೇಕು. ಅವರನ್ನು ಹೊಗಳುವ ಗುಣ ಇದ್ದರೆ ಅವರನ್ನು ನಾವು ಹೊಗಳಬೇಕು. ಶಾಸ್ತ್ರ ಹೇಳುತ್ತೆ, ನಮ್ಮನ್ನು ನಾವು ಹೊಗಳ್ಕೋಬಾರ್ದು, ಬೇರೆಯವ್ರನ್ನ ಬೈಬಾರ್ದು. ನಮ್ಮನ್ನು ನಾವು ಬೈಕೋಬೇಕು, ಬೇರೆಯವ್ರನ್ನ ಬೈಬಾರ್ದು. ನಾವು ತದ್ವಿರುದ್ಧನೇ ಮಾಡ್ತಾ ಇರೋದು ಈಗ. ಬೇರೆಯವ್ರನ್ನ ಬೈತೀವಿ, ನಮ್ಮನ್ನು ನಾವು ಹೊಗಳ್ಕೋತೀವಿ. ಇದು ತದ್ವಿರುದ್ಧ, ಇದನ್ನು ಅಧರ್ಮ ಅಂತ ಕರೀತಾರೆ. ಆದ್ದರಿಂದ ಬೇರೆಯವರನ್ನು ಹೊಗಳುವ ಕೆಲಸ ಮಾಡಿದರೆ ಅದು ದೇವರ ಸೇವೆ. ಬೇರೆಯವರಲ್ಲಿದ್ದ ಸದ್ಗುಣಗಳನ್ನು ಚಿಂತಿಸೋದು ಅದು ದೇವರ ಸೇವೆ. ಈ ರೀತಿಯಾಗಿ ನಾವು ಸುಖ ಬೇಕು ಅಂತ ಅಪೇಕ್ಷೆ ಪಡ್ತಕ್ಕವರಿಗೆ ಪ್ರಧಾನವಾಗಿ ಜನ್ಮ ಕೊಟ್ಟ ತಂದೆ ತಾಯಿಯ ಸೇವೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿರಿ, ಅದು ಭಾಳ ದೊಡ್ಡ ದೇವರ ಪೂಜೆ. ಹಿರಿಯರ ಸೇವೆಯನ್ನು ಮಾಡಿರಿ. ತದನಂತರ ದೇವರ ಸೇವೆಯನ್ನು ಅವಶ್ಯವಾಗಿ ನಮ್ಮ ಕೈಯಲ್ಲಿ ಎಷ್ಟು ನಡೆಯುತ್ತೋ ಸ್ನಾನ, ಪೂಜಾ, ಜಪ, ಅನುಷ್ಠಾನ, ಪಾರಾಯಣ, ಸಂಧ್ಯಾವಂದನೆ ಇತ್ಯಾದಿ ಅನೇಕ ಕ್ರಿಯೆಗಳಿಂದ ಭಗವಂತನನ್ನು ಸಂತೋಷಪಡಿಸುವ ಒಂದು ಚಿಂತನೆಯಲ್ಲಿ ನಾವು ಮುಳುಗಿದ್ವಿ ಅಂತಂದರೆ ಪರಮಾತ್ಮ ನಮಗೆ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಸುಖವನ್ನು ಕೊಡ್ತಾನೆ ಅಂತ ಸದಾ ಚಿಂತಿಸ್ತಾ ಇರಬೇಕು ಅಂಥೇಳಿ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.